ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Prego pathway YouTube ಚಾನಲ್ಗೆ ಸ್ವಾಗತ ಸ್ವಾಗತ. ಈ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಯುಟಿಲೈಸ್ ಆದರೆ ಮತ್ತು ಇನ್ಫಾರ್ಮೇಟಿವ್ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ, ಮತ್ತು ಸಜೆಷನ್ ಕೂಡ ಮಾಡ್ಬೋದು. ಏನಾದರೂ ನಿಮಗೆ ಯಾವ ಟಾಪಿಕ್ ಬಗ್ಗೆ ನಿಮಗೆ ವೀಡಿಯೋಸ್ ಬೇಕು, ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ಕಮೆಂಟ್ ಮಾಡ್ಬೋದು. ಪೀರಿಯಡ್ ಕ್ರ್ಯಾಂಪ್ಸ್ಗೂ ಮತ್ತು ಅರ್ಲಿ ಪ್ರೆಗ್ನೆನ್ಸಿ ಕ್ರ್ಯಾಂಪ್ಸಿಗೂ ಏನು ವ್ಯತ್ಯಾಸ ಅಂತ ಇವಾಗ ನೋಡೋಣ. ಪೀರಿಯಡ್ ಕ್ರ್ಯಾಂಪ್ಸು ನಿಮಗೆ ಪೀರಿಯಡ್ ಆಗೋಕ್ಕಿಂತ ಒಂದು ಟೂ ತ್ರೀ ಡೇಸ್ ಮುಂಚೆ ನಿಮಗೆ ಕ್ರ್ಯಾಂಪ್ಸ್ ಕಾಣಿಸ್ಕೊಳ್ಳುತ್ತೆ, ಹೊಟ್ಟೆ ನೋವು ಕಾಣಿಸ್ಕೊಳ್ಳುತ್ತೆ. ಅದು ಹೊಟ್ಟೆ ನೋವು ಹೇಗಿರುತ್ತೆ ಅಂದರೆ ಸ್ವಲ್ಪ ಫುಲ್ಲಿಂಗ್ ಹೊಟ್ಟೆ ಒಂಥರ ಎಳಿ ಎಳೀತಿರೋ ಥರ, ಕೆಳಗಡೆ ಎಳೆಯುತ್ತಿರೋ ಥರ ನೋವಾಗುತ್ತೆ. ಅದು ಪೀರಿಯಡ್ ಕ್ರ್ಯಾಂಪ್ಸು ನಿಮಗೆ ಟೂ ತ್ರೀ ಡೇಸ್ ಮುಂಚೆನೇ ಬರುತ್ತೆ ಇದು ಕ್ರ್ಯಾಂಪ್ಸು. ಬಟ್ ಪ್ರೆಗ್ನೆನ್ಸಿ ಕ್ರ್ಯಾಂಪ್ಸಲ್ಲಿ ಹೆಂಗೆ ಬರುತ್ತೆ ಅಂದರೆ, ಅರ್ಲಿ ಪ್ರೆಗ್ನೆನ್ಸಿ ಕ್ರ್ಯಾಂಪ್ಸಲ್ಲಿ ಅದು ನಿಮಗೆ ಪೀರಿಯಡ್ ಆಗೋಕ್ಕಿಂತ ಒನ್ ವೀಕ್ ಮುಂಚೆನೇ ನಿಮಗೆ ಆ ಕ್ರ್ಯಾಂಪ್ಸ್ ಕಾಣಿಸ್ಕೊಳ್ಳುತ್ತೆ. ಅದು ಕ್ರ್ಯಾಂಪ್ಸ್ ಏನಕ್ಕೆ ಅಂದರೆ, ಆ ಹೊಟ್ಟೆ ನೋವು ಏನಕ್ಕೆ ಅಂದರೆ ಅದು ಇಂಪ್ಲಾಂಟೇಷನ್ ಆಗ್ತಿರುತ್ತೆ ಆವಾಗ ನಿಮಗೆ ಒನ್ ವೀಕ್ ಪೀರಿಯಡ್ಗಿಂತ ಬಿಫೋರ್ ಮುಂಚೆನೇ ನಿಮಗೆ ಆ ಕ್ರ್ಯಾಂಪ್ಸ್ ಬರುತ್ತಿರುತ್ತೆ. ಮತ್ತು ಪೀರಿಯಡ್ ಕ್ರ್ಯಾಂಪ್ಸ್ಗೂ ಮತ್ತು ಅರ್ಲಿ ಪ್ರೆಗ್ನೆನ್ಸಿ ಕ್ರ್ಯಾಂಪ್ಸ್ಗೂ ಏನು ವ್ಯತ್ಯಾಸ ಅಂದರೆ, ಪೀರಿಯಡ್ ಕ್ರ್ಯಾಂಪ್ಸ್ ಅಂದರೆ ಅದು ತುಂಬ ಸಿವಿಯರ್ ಆಗಿರುತ್ತೆ, ತುಂಬ ಜಾಸ್ತಿ ನೋವು ಕಾಣಿಸ್ಕೊಳ್ಳುತ್ತೆ ನಿಮಗೆ ಹೊಟ್ಟೆಲಿ, ಅದು ಪೀರಿಯಡ್ ಕ್ರ್ಯಾಂಪ್ಸು. ಅದೇ ಸ್ವಲ್ಪ ಕ್ರ್ಯಾಂಪ್ಸ್ ಬಂದು ಹೋಗಿ ಆವಾಗವಾಗ ಬಂದು ಹೋಗ್ತಾ ಇರುತ್ತೆ, ಅದು ನಿಮಗೆ ಅರ್ಲಿ ಪ್ರೆಗ್ನೆನ್ಸಿ ಸಿಮ್ಟಮ್ಮು ಅದು ಒಂದು. ಬಟ್ ಪಿ ಪೀರಿಯಡಲ್ಲಿ ಏನಾಗುತ್ತೆ ಅಂದರೆ, ಪ್ರೀ ಪೀರಿಯಡ್ ಬರೋದಿತ್ತು ಅಂದರೆ ನಿಮಗೆ ತುಂಬ ಹೊಟ್ಟೆ ನೋವು ಮೈಲ್ಡಾಗಿರಲ್ಲ, ಅದು ಸ್ವಲ್ಪ ಮೈಲ್ಡಾಗಿ ಸ್ಟಾರ್ಟಾಗಿ ನಿಮಗೆ ಸಿವಿಯರ್, ಏನು ಮಾಡಿದ್ರೂ ನಿಮಗೆ ಅದು ಕಣ್ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತಂದವಾಗ ಅದು ಪೀರಿಯಡ್ ಕ್ರ್ಯಾಂಪ್ಸು. ಮತ್ತು ನಿಮಗೆ ಈ ಕ್ರ್ಯಾಂಪ್ಸ್ ತುಂಬ ನೋವು ಕಾಣಿಸ್ಕೊಳ್ತಿದ್ರೆ ಒನ್ ಟೂ ತ್ರೀ ಡೇಸ್ ನೋಡಿ, ಪೀರಿಯಡ್ ಆಯಿತು ಅಂದರೆ ಓಕೆ ಫೈನ್, ಅದು ಆಟೋಮೆಟಿಕ್ಕಾಗಿ ಕಡಿಮೆ ಆಗಿಬಿಡುತ್ತೆ. ಇಲ್ಲಾಂದರೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು, ಯಾಕೆ ನಿಮಗೆ ಹೊಟ್ಟೆ ನೋವು ಜಾಸ್ತಿ ಆಗ್ತಿದೆ ಮತ್ತು ಸಿವಿಯರ್ ತುಂಬ ನಿಮಗೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ಅಂದವಾಗ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕು. ಸೊ ಏನು ಪ್ರಾಬ್ಲಮ್ ಅಂತ ನಿಮ್ಗೆ ಗೊತ್ತಾಗುತ್ತೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿದವಾಗ. ಬಟ್ ಈ ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ ಅಂದರೆ ಮೈಲ್ಡ್ ಕ್ರ್ಯಾಂಪಿಂಗ್ ಇರುತ್ತೆ, ನಿಮಗೆ ಅದನ್ನ ಬೇರ್ ಮಾಡ್ಬೋದು, ಆ ಕ್ರ್ಯಾಂಪ್ಸ್ನ ನಿಮಗೆ ಹೊಟ್ಟೆ ನೋವು ಬೇರ್ ಮಾಡ್ಬೋದು. ಮತ್ತು ಅದು ಕಂಟಿನ್ಯೂಯಸ್ ಆಗಿರಲ್ಲ, ಒನ್ ಅವರ್ ಇರುತ್ತೆ, ಇಲ್ಲಾಂದರೆ ಟೂ ಅವರ್ಸ್ ಇರುತ್ತೆ. ಅದು ಆ ಕ್ರ್ಯಾಂಪ್ಸ್ ನಿಮಗೆ ಹೊಟ್ಟೆ ನೋವು ಬಂದು ಹೋಗ್ತಾ ಇರುತ್ತೆ, ಅವಾಗವಾಗ ಬರ್ತಾ ಇರುತ್ತೆ. ಮತ್ತು ಸ್ವಲ್ಪ ನಿಮಗೆ ಬೇರ್ ಮಾಡುವಷ್ಟು ನೋವಿರುತ್ತೆ ಅಷ್ಟೇ, ಇಲ್ಲಾಂದರೆ ಸಿವಿಯರ್ ಪೇನ್ ಇರಲ್ಲ ಇದರಲ್ಲಿ. ಮತ್ತು ಈ ಹೊಟ್ಟೆ ನೋವು ಹೇಗಿರುತ್ತೆ ಅಂದರೆ ಸ್ವಲ್ಪ ಲೆಫ್ಟ್ ಮತ್ತು ರೈಟು ಸ್ವಲ್ಪ ಫುಲ್ಲಿಂಗ್ ಇರುತ್ತೆ. ಇದು ಪೀರಿಯಡ್ ಕ್ರಾಂಪ್ ಥರ ಕೆಳಗಡೆ ಎಳೀತಿರಲ್ಲ ಈ ಹೊಟ್ಟೆ ನೋವು. ಬಟ್ ಇದು ಎರಡು ಕಡೆ ಸ್ವಲ್ಪ ಎಳೀತಿರುತ್ತೆ, ಆ ಥರ ಸೆಳೀತಾ ಇರುತ್ತೆ ಈ ಕ್ರ್ಯಾಂಪ್ಸಲ್ಲಿ, ಈ ಅರ್ಲಿ ಪ್ರೆಗ್ನೆನ್ಸಿ ಕ್ರ್ಯಾಂಪಲ್ಲಿ. ಸೊ ನೀವು ಆವಾಗ ಅಂದ್ಕೋಬೋದು ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಿದೆ, ಇದು ಪೀರಿಯಡ್ ಅಲ್ಲ. ಬಟ್ ಏನಂದರೆ ಇದರಲ್ಲಿ ಹೊಟ್ಟೆ ನೋವು ಎರಡರಲ್ಲೂ ಕಾಣಿಸ್ಕೊಳ್ಳುತ್ತೆ, ಪೀರಿಯಡಲ್ಲೂ ಕಾಣಿಸ್ಕೊಳ್ಳುತ್ತೆ, ಪೀರಿಯಡ್ ಆಗೋದಿದ್ರೂ ಕಾಣಿಸ್ಕೊಳ್ಳುತ್ತೆ, ಅರ್ಲಿ ಪ್ರೆಗ್ನೆನ್ಸಿಲೂ ಕಾಣಿಸ್ ಕಾಣಿಸ್ಕೊಳ್ಳುತ್ತೆ. ಬಟ್ ಏನಂದರೆ ಇದು ಪೀರಿಯಡ್ ಕ್ರ್ಯಾಂಪ್ಸ್ ಥರನೇ ಇರುತ್ತೆ, ಬಟ್ ನಿಮಗೆ ಪೀರಿಯಡ್ಸ್ ಆಗಲ್ಲ, ಅದು ನಿಮಗೆ ಮಿಸ್ಡ್ ಪೀರಿಯಡ್ ಆಗುತ್ತೆ, ಪೀರಿಯಡು ನಿಮಗೆ ಮಿಸ್ ಆಗುತ್ತೆ. ಸೊ ಆವಾಗ ನೀವು ಒಂದು ಟೂ ತ್ರೀ ಡೇಸ್ ಬಿಟ್ಟು ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ನಿಮಗೆ ಪೇಂಟ್ ಲೈನ್ ಬರ್ಬೋದು. ಪೇಂಟ್ ಲೈನ್ ಬಂದ್ರೂ one dark line one paint line ಬಂದರೆ ಅದು ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತಲೇ. ಅದು ಪೇಂಟ್ ಲೈನ್ ಬಂದರೆ ನಿಮಗೆ ಟೂ ತ್ರೀ ಡೇಸ್ ಬಿಟ್ಟು ಮತ್ತೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳಿ. ಸೊ ಆವಾಗ ನಿಮಗೆ ಪೇಂಟ್ ಲೈನ್ ಇದ್ದದ್ದು ಡಾರ್ಕ್ ಲೈನ್ ಬರುತ್ತೆ, ಎರಡು ಡಾರ್ಕ್ ಲೈನ್ ಬಂದರೆ ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತಲೇ. ಸೊ ಈ ಥರ ಎರಡು ಡಿಫ್ರೆನ್ಸ್ ಇರುತ್ತೆ ಪೀರಿಯಡ್ ಕ್ರ್ಯಾಂಪ್ಸಲ್ಲೂ ಮತ್ತು ಅರ್ಲಿ ಪ್ರೆಗ್ನೆನ್ಸಿ ಕ್ರ್ಯಾಂಪ್ಸಲ್ಲಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಏನಾದರೂ ಕಮೆಂಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಮತ್ತು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much and keep supporting. Thank you so much. Bye bye.